Sanjevani.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಹಸಿರೇ ಉಸಿರು,
ಹಸಿರೇ ಉಸಿರು, ಹಸಿರೇ ಉಸಿರು.
ಹಸಿರೇ ಉಸಿರು.
ನಾನು ಆಂಜನೇಯ ರೆಡ್ಡಿ ನೀರಾವರಿ ಪರಿಸರಕ್ಕಾಗಿ ನಾವು ಸಂಘಟನೆಯ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಇಲ್ಲಿ ನಮ್ಮ ಅಧ್ಯಕ್ಷರಾದಂಥ ಎ ಟಿ ರಾಮಸ್ವಾಮಿ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಾರ್ವತಿ ಶ್ರೀರಾಮ್ರವರಿದ್ದಾರೆ, ನಮ್ಮ ಹಿತೈಷಿಗಳು ಮಾರ್ಗದರ್ಶಕರು ಆದಂಥ ಹಿಂದೂದರ ಹೊನ್ನಾಪುರವರಿದ್ದಾರೆ, ಮಂಜುನಾಥ್ರವರಿದ್ದಾರೆ. ಈಗ ಇಲ್ಲಿ ಕಂಟೋನ್ಮೆಂಟ್ ಕಾಲೋನಿಯಲ್ಲಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ನಾವು ನಿಂತಿದ್ದೀವಿ. 368 ಕೆರೆ ಮರಗಳನ್ನು, ಅದು ಬಹಳ ಒಂದು ಹೆರಿಟೇಜ್ ಇರ್ತಕ್ಕಂಥ ಮರಗಳನ್ನು ಇವತ್ತು ಅವುಗಳನ್ನೆಲ್ಲ ಕತ್ತರಿಸಿ ಒಂದು ವಾಣಿಜ್ಯ ಕಾಂಪ್ಲೆಕ್ಸನ್ನು ಮಾಡಲಿಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ನೋಟಿಫಿಕೇಷನ್ ಹೊರಡಿಸಿದೆ. ಮತ್ತು ನಮ್ಮ ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಒಂದು ಪತ್ರವನ್ನು ಬರೆದಿದ್ದೀವಿ ಈಶ್ವರ್ ಖಂಡ್ರೆ ಅವರಿಗೆ. ಅವರು ಆ ಪತ್ರ ನೋಡಿದ ಮೇಲೆ ಇದಕ್ಕೊಂದು ಪಬ್ಲಿಕ್ ಕನ್ಸಲ್ಟೇಷನನ್ನು ಇದೇ 20ನೇ ತಾರೀಕು ಕರೆದಿದ್ದಾರೆ. ಆದರೆ ನಮ್ಮ ಎಲ್ಲರ ಒತ್ತಾಯ ಇವತ್ತು ಕರ್ನಾಟಕ ಅಥವಾ ಬೆಂಗಳೂರು ನಗರದ ಜನರ ಒತ್ತಾಯ ಏನಂದರೆ, ಈಗಾಗಲೇ ಬೆಂಗಳೂರು ನಗರ ಕಾಂಕ್ರೀಟ್ ಕಾಡಾಗಿದೆ. ಇದನ್ನು ನಾವು ಗಾರ್ಡನ್ ಸಿಟಿಯಾಗೇ ಇಟ್ಕೋಬೇಕಾಗಿತ್ತು, ಆದರೆ ಅದು ಸಾಧ್ಯ ಆಗಲಿಲ್ಲ. ಈಗ ಇರುವ ಮರಗಳನ್ನು ಸಹ ನಾವು ಕಟ್ ಮಾಡ್ತಾ ಹೋದರೆ ಬೆಂಗಳೂರು ಜನಕ್ಕೆ ಈಗಾಗಲೇ ಅನೇಕ ರೀತಿಯಾದಂಥ ತೊಂದರೆಗಳಿದ್ದಾವೆ. ಮುಂದೆ ಇದು ಒಂದು ಬೆಂಗಾಡಾಗುವಂಥ ಪರಿಸ್ಥಿತಿ ಇದೆ. ಆದ್ದರಿಂದ ನಾವು ಒತ್ತಾಯ ಮಾಡ್ತಿದ್ದೀವಿ, ಏನು ಇವತ್ತು Cantonment Railway station ಅಂತ ಅನ್ನುವಂಥದ್ದು ಒಂದು ಹೆರಿಟೇಜ್ ಇರ್ತಕ್ಕಂಥ ಒಂದು ರೈಲ್ವೆ ಸ್ಟೇಷನ್ನು. ಇವತ್ತು ನೋಡಿ ನಮ್ಮ ಸರ್ಕಾರಗಳು ಹೇಗೆ ಮಾಡ್ತಿದ್ದಾವೆ ಅಂದರೆ, ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಒಂದು ಆರ್ಟಿಫಿಷಿಯಲ್ ಕಾಡನ್ನು ಮಾಡಲಿಕ್ಕೆ ಕೊಡ್ತೇವೆ. ಆದರೆ ಈ ಒಂದು ರೈಲ್ವೆ ನಿಲ್ದಾಣದಲ್ಲಿ ನೈಸರ್ಗಿಕವಾದಂಥ ಒಂದು ಕಾಡಿದೆ. ಇದನ್ನು ರಕ್ಷಣೆ ಮಾಡಿ ಇದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ಇವತ್ತು ಎಲ್ಲರೂ ಇವತ್ತು ಇಲ್ಲಿ ಏನು ಪರಿಸರ ಪ್ರೇಮಿಗಳೆಲ್ಲ ಸೇರಿದ್ದಾರೆ, ಇವರೆಲ್ಲರ ಒತ್ತಾಯ ಇದೆ. ನೀವು ಪಬ್ಲಿಕ್ ಕನ್ಸಲ್ಟೇಷನ್ನು ಅದು ಇದು ಅನ್ನುವಂಥ ಡ್ರಾಮಾ ಎಲ್ಲ ಮಾಡೋದು ಬಿಟ್ಟು ಈ ಕಾಡನ್ನು ಆ್ಯಸ್ it is ಉಳಿಸುವಂಥದ್ದು ಮತ್ತು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ವಿ. ಒಂದು ವೇಳೆ ನೀವೇನಾದರೂ ಕಿವಿ ಕೊಡದೇ ಇದ್ದರೆ ಮುಂದಿನ ಹೋರಾಟಗಳನ್ನು ನಾವು ಹಂತ ಹಂತವಾಗಿ ಹೇಗೆ ಮಾಡಬೇಕು, ಅದು ಜನಾಂದೋಲನ ಹೇಗೆ ರೂಪಿಸಬೇಕು ಅಥವಾ ಕಾನೂನು ಹೋರಾಟ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ತೀವಿ.